ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to our channel. Summer ಸೀಸನಲ್ಲಿ ಸ್ಪೆಷಲ್ಲಾಗಿ ಯಾವ ರೀತಿ ಸಮ್ಮರ್ ಸ್ಪೆಷಲ್ ಜ್ಯೂಸನ್ನ ಮಾಡೋದು ಅಂತ ನೋಡೋಣ. ತುಂಬ ಈಸಿಯಾಗಿ ಮಾಡ್ಕೊಬಿಡ್ಬೋದು. ಮುಕ್ಕಾಲು ಕೆ ಜಿಯಷ್ಟು ಬರುವ ಕರ್ಬೂಜ ಹಣ್ಣು ತಗೊಂಡು ಈ ರೀತಿ ಕಟ್ ಮಾಡ್ಕೊಳ್ಳೋಣ. ಇದರಿಂದ ಬರುವ ಜ್ಯೂಸನ್ನು ಒಂದು ಸುಮಾರು ಏಳು ಜನ ಕುಡಿಬೋದು. ಒಂದು ಸೌಟಿನ ಸಹಾಯದಿಂದ ಇಲ್ಲಾಂದರೆ ಸ್ಪೂನ್ನ ತಗೊಂಡು ಈ ರೀತಿ ಸೀಡ್ಸ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ಳೋಣ. ಈಗ ಸೌಟಿನ ಸಹಾಯದಿಂದ ಪಲ್ಪ್ನ ಈ ರೀತಿ ಚೆನ್ನಾಗಿ ನೀಟಾಗಿ ಎಲ್ಲ ತೆಗೆದು ಒಂದು ಬೌಲಲ್ಲಿ ಹಾಕಿ ಇಟ್ಕೊಳ್ಳೋಣ. ತುಂಬ ಚೆನ್ನಾಗಿ ತಗೋಬೋದು. ಸೌಟಲ್ಲಿ ಇಲ್ದಿರಿದ್ರೆ ಸ್ಪೂನಲ್ಲಿ ತುಂಬ ಈಸಿಯಾಗಿ ಬಂದ್ಬಿಡುತ್ತೆ ಪಲ್ಪ್ ಅನ್ನೋದು. ಈಗ ಒಂದು ಬೌಲಲ್ಲಿ ಹಾಕಿಟ್ಕೊಂಡು ಒಂದು ಸೌಟಿನಷ್ಟು ಪಲ್ಪ್ನ ತಗೊಂಡು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಕಡೆ ಇಟ್ಕೊಬಿಡೋಣ. ಈಗ ಇರೋ ಪಲ್ಪನ್ನು ಕರ್ಬೂಜ ಹಣ್ಣನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನೈಸಾಗಿ ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಂಡು ಒಂದು ಬೌಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋಣ. ಇನ್ನು ಮತ್ತೆ ರಿಮೈನಿಂಗ್ ಪ್ರೋಸೆಸ್ ಎಲ್ಲ ಮಾಡ್ಕೊಳ್ಳೋ ತನಕ. ಈಗ ಫ್ರಿಜ್ಜಲ್ಲಿ ಇಟ್ಟಿರೋ ನಂತರ ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಸಬ್ಜಾ ಸೀಡ್ಸ್ನ ತಗೊಂಡು ನೆನೆಸ್ಕೋತಾ ಇದ್ದೀನಿ. ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಒಂದು ಸೈಡಲ್ಲಿ ಇಟ್ಕೊಳ್ಳೋಣ. ಅರ್ಧ ಟೀ ಲೋಟದಷ್ಟು ನಾನು ಸಬ್ಬಕ್ಕಿನ ತಗೊಂಡಿದ್ದೀನಿ. ತೊಳೆದುಬಿಟ್ಟು ಒಂದು ಕಡೆಯಲ್ಲಿ ಇಟ್ಕೊಳ್ಳೋಣ. ನಾವು ಟೈಮ್ ಇದ್ದರೆ ನೆನೆಸ್ಕೋಬೋದು, ಇಲ್ದಿರ ಇದ್ದರೆ ಹಾಗೆ ಕೂಡ ಮಾಡ್ಕೋಬೋದು. ನಾನು ಹಾಗೆ ಮಾಡ್ತಾಯಿದ್ದೀನಿ. ಅರ್ಧ ಲೋಟದ ಸಬ್ಬಕ್ಕಿಗೆ ನಾನು ಐದು ಲೋಟದಷ್ಟು ನೀರನ್ನ ಹಾಕಿ ಚೆನ್ನಾಗಿ ನೀರು ಕಾದ್ಮೇಲೆ ಸಬ್ಬಕ್ಕಿನ ಹಾಕಿಬಿಟ್ಟು ಸ್ವಲ್ಪತ್ತಿಗೆ ಒಂದೊಂದು ಸರಿ ಕೈಯಾಡಿಸ್ತಾ ಸಬ್ಬಕ್ಕಿನ ಬೇಯಿಸ್ಕೋಬೇಕು. ಸಬ್ಬಕ್ಕಿ ಒಂದು ಅರವತ್ತು ಪರ್ಸೆಂಟ್ ಬೆಂದ ನಂತರ ಇದಕ್ಕೆ ಅರ್ಧ ಲೀಟರ್ನಷ್ಟು ಹಾಲನ್ನ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ನಾನಿಲ್ಲಿ ಕಾಯಿಸಿರೋ ಹಾಲನ್ನ ತಗೊಂಡಿದ್ದೀನಿ. ನೀವು ಬೇಕಾದರೆ ಹಸಿ ಹಾಲನ್ನ ಕೂಡ ತಗೋಬೋದು. ಇಲ್ಲಿ ಇವಾಗ ಒಂದು ಎಪ್ಪತ್ತು ಪರ್ಸೆಂಟಷ್ಟು ಸಬ್ಬಕ್ಕಿ ಅನ್ನೋದು ಬೆಂದೈತೆ. ಈಗ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ಉಂಟಿಲ್ದಿರನೇ, ಉಂಟು ಗಂಟು ಇಲ್ದಿರನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಕಸ್ಟರ್ಡ್ ಪೌಡ್ರನ್ನ ಮಿಕ್ಸ್ ಮಾಡಿಕೊಂಡ ನಂತರ ಕುದೀತಾ ಇರೋ ಸಬ್ಬಕ್ಕಿಗೆ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕಸ್ಟರ್ಡ್ ಪೌಡರ್ ಕಲಿಸ್ಕೊಂಡಿರೋ ಮಿಶ್ರಣವನ್ನು ಹಾಕಿಬಿಟ್ಟು ಚೆನ್ನಾಗಿ ಉಂಟು ಗಂಟು ಕಟ್ಟದೇನೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮಗೇನಾದರೂ ಗಟ್ಟಿ ಅನ್ನಿಸಿದ್ರೆ ಅದೇ ಬೌಲ್ಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಸೇರಿಸ್ಕೊಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಸಕ್ಕರೆ ಒಂದು ಆರು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಒಂದು ನಾಲ್ಕು ನಿಮಿಷ ಕುದಿಸ್ಕೊಳ್ಳೋಣ ಮೀಡಿಯಮ್ ಫ್ಲೇಮಲ್ಲಿ. ನಾಲ್ಕು ನಿಮಿಷ ಆದಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಒಂದು ಸೈಡ್ಗೆ ಇಟ್ಕೊಳ್ಳೋಣ. ಕೈ ಆಡಿಸ್ತಾ ಇರಬೇಕು ಆವಾಗವಾಗ. ಈ ಮಿಶ್ರಣ ಬೇಗ ತಣ್ಣಗಾಗೋಗುತ್ತೆ. ತಣ್ಣಗಾದ್ಮೇಲೆ, ತುಂಬ ತಣ್ಣಗಾದ್ಮೇಲೆ ಕಂಪ್ಲೀಟಾಗಿ ಬಿಸಿಯೆಲ್ಲ ಆರಿದ್ಮೇಲೆ ಫ್ರಿಜ್ಜಲ್ಲಿಕ್ಕಿರುವ ಕರ್ಬೂಜ ಹಣ್ಣಿನ ರಸವನ್ನು ಆಚೆ ಇಟ್ಕೊಂಡು ಇದಕ್ಕೆ ಸಬ್ಬಕ್ಕಿ ಮಿಶ್ರಣವನ್ನು ಸೇರಿಸ್ಕೊಂಡು ಹಾಗೆ ಸಬ್ಜಾ ಸೀಡ್ಸ್ನ ನೆನೆಸಿಟ್ಕೊಂಡಿದ್ದೀವಲ್ವ ಅದನ್ನು ಹಾಕ್ಕೊಂಡು ಹಾಗೆಯೇ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ವ ಕರ್ಬೂಜ ಹಣ್ಣಿನ ಪೀಸನ್ನು ಹಾಕಿಬಿಟ್ಟು ಡ್ರೈ ಫ್ರೂಟ್ಸ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಟೈಮ್ ಇದ್ದರೆ ನಾವು ಇದನ್ನು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಕೊಂಡು ತಣ್ಣಗಾದ ನಂತರ ಕುಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ತಂಪಗಿರುತ್ತೆ ಈ ಬಿಸಿಲು ಕಾಲಕ್ಕಂತೂ. ಇದೇ ರೀತಿ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿಬಿಟ್ಟು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. Thank you for watching. Have a nice day.